ಇಪ್ಪತ್ತ ಎರಡು ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದು ಕೇಂದ್ರ ಸರ್ಕಾರ, ಎಂ.ಲಕ್ಷ್ಮಣ್ ಟೀಕೆ. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ವಾರ್ಷಿಕ ಐವತ್ತೇಳು ಸಾವಿರ ಕೋಟಿ ರುಗಳ ಅಗತ್ಯವಿದೆ. ಆದರೆ ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದರಿಂದ ಕೇವಲ ಐನೂರು ಕೋಟಿ ರು ಆದಾಯ ಕ್ರೋಢೀಕರಣವಾಗುತ್ತದೆ. ಬಿಜೆಪಿ ವಿನಾಕಾರಣ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕೆ ಮತ್ತು ಪ್ರತಿಭಟನೆ ಮಾಡುತ್ತಿದೆ ಎಂದು ಕೆಪಿಸಿಸಿ ವಕ್ತಾರ ಎಂ.ಲಕ್ಷ್ಮಣ್ ಆರೋಪಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಇಪ್ಪತ್ತ ಎರಡು ಬಾರಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದಾಗ ಬಿಜೆಪಿಗೆ ಜನರ ಬಗ್ಗೆ ಕಾಳಜಿ ಇರಲಿಲ್ಲವೇ? ಇವುಗಳ ಬೆಲೆಯನ್ನು ನೂರರ ಗಡಿ ದಾಟಿಸಿದವರು ಯಾರು ಎಂದು ಪ್ರಶ್ನಿಸಿದರು. ಅಂತಾರಾಷ್ಟ್ರೀಯ ಬೆಲೆಯನ್ನು ಆಧರಿಸಿ ಕೇಂದ್ರ ಸರ್ಕಾರ ಪೆಟ್ರೋಲ್ ದರ ಲೀಟರ್ಗೆ ಐವತ್ತು ರು ಮತ್ತು ಡೀಸೆಲ್ಗೆ ನಲವತ್ತೈದು ರು ನಿಗದಿ ಮಾಡಬಹುದಾಗಿದೆ. ಆದರೆ ಕೆಲವು ಹೊರ ದೇಶಗಳಿಗೆ ಭಾರತ ರು ಮೂವತ್ತೆರಡಕ್ಕೆ ಪೆಟ್ರೋಲ್ ಸರಬರಾಜು ಮಾಡುತ್ತಿದೆ. ವಿದೇಶಿಯರ ಮೇಲೆ ಇರುವ ಕರುಣೆ ದೇಶದ ಜನರ ಮೇಲೆ ಯಾಕಿಲ್ಲ ಎಂದು ಪ್ರಶ್ನಿಸಿದರು. ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗಾಗಿ ಬೆಲೆ ಏರಿಕೆ ಮಾಡುತ್ತಿದೆ ಎಂದು ಬಿಜೆಪಿ ಸುಳ್ಳು ಆರೋಪಗಳನ್ನು ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಜನ ಬಿಜೆಪಿಗೆ ತಕ್ಕ ಪಾಠ ಕಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಜನರಿಗಾಗಿ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆಯೇ ಹೊರತು ರಾಜಕೀಯಕ್ಕಾಗಿ ಅಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬರಲಿದೆ ಎಂದು ಲಕ್ಷ್ಮಣ್ ವಿಶ್ವಾಸ ವ್ಯಕ್ತಪಡಿಸಿದರು.
ಡೀಸೆಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಮಾಡಿದ ತಕ್ಷಣ ಕೆಲವಲ್ಲಿ ಕೆಲವರಲ್ಲಿ ಬಿ ಜೆ ಪಿಯವರು ಹೇಳ್ತಾರೋ ಇಲ್ಲ ಇನ್ನು ಇನ್ಯಾರೋ ಅವರೇ ಸೃಷ್ಟಿ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಂದಿನಿ ಹಾಲು ಜಾಸ್ತಿ ಆಗುತ್ತೆ, ನೀರಿನ ಬೆಲೆ ಜಾಸ್ತಿ ಆಗುತ್ತೆ, ಇರಲಿ, ಹಾಂ ನೀರಿನ ಬೆಲೆ ಜಾಸ್ತಿ ಆಗುತ್ತೆ.
ಜಾಸ್ತಿ ಸರ್, ಬಂದಾಯಿತು, ನಾಳೆಯಿಂದ ಜಾಸ್ತಿ ಆಯಿತು.
ಯಾಕೆ ಎಷ್ಟು ದಿವಸ ಆಗಿತ್ತು?
ಆಗುತ್ತೆ ಅಲ್ಲ ಸರ್, ಆಯಿತು ಸರ್ ನಾಳೆಯಿಂದ.
ಅದೇ ಎಷ್ಟು ದಿವಸ ಆಗಿತ್ತು ಅದನ್ನು ತಗೊಂಡು ಜಾಸ್ತಿ ಮಾಡಿ ಯಾರು ಕೊಡ್ತಾ ಇದ್ದೀವಿ ನಾವು? ರೈತರಿಗೆ ತಾನೇ ಕೊಡ್ತಾ ಇದ್ದೀವಿ. ಜನಸಾಮಾನ್ಯ ಗ್ರಾಹಕರು ನಮ್ಗೆ ಹೊರೆ ಆಗ್ತಾ ಇದೆ ಅನ್ನುವಂಥದ್ದು ಎಲ್ಲಾದರೂ ಹೇಳಿದಾರ?
ಸರ್ ಹೌದು, ಹೇಳ್ತಾ ಇದ್ದಾರೆ ಸರ್.
ಎಲ್ಲಿ ಹೇಳ್ತಾ ಇದ್ದಾರೆ?
ನೀವು ಸ್ಟಾರ್ಟ್ ಆಗುತ್ತೆ ಸರ್ ನಾಳೆಯಿಂದ.
ಯಾರು ಹೇಳ್ತಾ ಇದ್ದಾರೆ? ಅದನ್ನು ತಗೊಂಡು ನಾವು ಯಾರು ಕೊಡ್ತಾ ಇದ್ದೀವಿ?
ಇವಾಗ ಇನ್ನೂ ಎರಡು ರೂಪಾಯಿ ಜಾಸ್ತಿ ಆದರೆ ಹೊರೆನೇ ಅಲ್ವಾ?
ರೈತರಿಗೆ ತಾನೇ ಕೊಡ್ತಾ ಇದ್ದೀವಿ. ರೈತರಿಗೆ ಕೊಡ್ಬೇಕಾ ಬೇಡವಾ? ರೈತರ ಹಿತವನ್ನು ಕಾಪಾಡ್ಬೇಕಾ ಬೇಡವಾ?
ರೈತರಿಗೆ ರೈತರಿಗೆ ಎಷ್ಟು ಕೊಡ್ತಾ ಇದ್ದೀರಾ ಸರ್?
ಅಲ್ಲ, ರೈತರ ಹಿತವನ್ನು ಕಾಪಾಡ್ಬೇಕಾ ಬೇಡವಾ?
ರೈತರ ಹಿತವನ್ನು ಕಾಪಾಡಲೇಬೇಕು. ರೈತರಿಗೆ ಎಷ್ಟು ಕೊಡ್ತಾ ಇದ್ದೀರಾ ಅಂತ ಗೊತ್ತಲ್ಲ.
ಹಾಂ, ಮತ್ತೆ ಎಷ್ಟು? ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ದೀವಾ? ಇಲ್ಲಲ್ಲ.
ಮೂರು ಎರಡು ರೂಪಾಯಿ ಜಾಸ್ತಿ.
ಹಾಂ, ಮತ್ತೆ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೀವಿ. ಸೊ ಅದು ಅನಿವಾರ್ಯತೆ ಇರುವಂಥ ಸಂದರ್ಭದಲ್ಲಿ ಮಾಡಲೇಬೇಕು. ಪೆಟ್ರೋಲ್ ಡೀಸೆಲ್ ಅಷ್ಟೇ, ನಮಗೆ ಎಕ್ಸ್ಚೆಕ್ಕರ್ಗೆ ಲಾಸ್ ಆಗ್ತಾ ಇರೋದನ್ನು ನಾವು ಜಾಸ್ತಿ ಮಾಡಿದ್ವಿ ಅಷ್ಟೇ, ಇನ್ನೇನಿಲ್ಲ.
ನೀವಿನ್ನು ಎರಡು ನೀವು ಕಂಪ್ಲೇಂಟ್ ಮಾಡಿ ಕೊಟ್ಟಿಲ್ಲ.
ನೂರು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಜಾಸ್ತಿ ಮಾಡಿಬಿಟ್ಟು ಆವಾಗ ಯಾರು ಏನೂ ಮಾತಾಡಲಿಲ್ಲ ಜನಗಳು. ಬರೀ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಬಿ ಜೆ ಪಿಯವ್ರು ಮಾಡ್ಬಿಟ್ರೆ.
ಕಂಪ್ಲೇಂಟು ನೀವೇ ಮಾಡೋದು, ಕೊಟ್ಟಿಲ್ಲ.
ಗ್ಯಾರಂಟಿ ಯೋಜನೆಗಳಿಗೆ ವಾರ್ಷಿಕವಾಗಿ ನಮಗೆ ಬೇಕಾಗಿರುವಂಥದ್ದು ಐವತ್ತೇಳು ಸಾವಿರ ಕೋಟಿ. ಮೂರು ರೂಪಾಯಿ ಜಾಸ್ತಿ ಮಾಡಿದ್ರಿಂದ ಬರುವಂಥ ಆದಾಯ ವಾರ್ಷಿಕವಾಗಿ ಬರೀ ಐನೂರು ಕೋಟಿ. ಐನೂರು ಕೋಟಿ ತಗೊಂಡೋಗಿ ನೀವು ಸರಿದು ಆ ಐವತ್ತೇಳು ಸಾವಿರ ಕೋಟಿಗೆ ಸರಿದೂಗಿಸೋಕ್ಕಾಗುತ್ತಾ? ಬಿ ಜೆ ಪಿಯವರು ಏನೋ ತಲೆ ಬುಡ ಏನೂ ಇಲ್ಲದೇನೆ ಮಾತಾಡ್ತಾರೆ. ಮೂರು ರೂಪಾಯಿ ಜಾಸ್ತಿ ಮಾಡಿರೋದು ಅರವತ್ತು ಸಾವಿರ ಕೋಟಿ ಬರುತ್ತಾ ನಮ್ಗೆ ವರ್ಷಕ್ಕೆ? ಬರೋದೇ ಐನೂರು ರೂಪಾಯಿ, ಐನೂರು ಕೋಟಿ ಅಷ್ಟೇನೆ. ನೀವು ಅದಕ್ಕೂ ಇದಕ್ಕೂ ಯಾಕೆ ಕಂಪೇರ್ ಮಾಡ್ತೀರಿ? ಅವರೇನೋ ಬಿ ಜೆ ಪಿಯವರು ಅವರ ಅವರ ಮನೆ ದೇವರೇ ಸುಳ್ಳು, ಮಾಯೆತ್ತಿನ ಬಾತೆತ್ತಿನ ಬರೀ ಸುಳ್ಳು ಹೇಳೋದ್ಬಿಟ್ಟು ಬರೀ ಏನೂ ಇಲ್ಲ.
ಸೋತ ನಂತರ ಒಂದು ವರ್ಷ ಬಿಲ ಸೇರಿಕೊಂಡಿದ್ದ ಕೊಡಗಿನ ಬಿಜೆಪಿ ಮಂದಿ ಈಗ ಹೊರಬರಲು ಆರಂಭಿಸಿದ್ದಾರೆ. ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಮೊದಲ ಹತ್ತು ಸ್ಥಾನಗಳಲ್ಲಿ ಪೊನ್ನಣ್ಣ ಅವರು ಇದ್ದಾರೆ. ಅಭಿವೃದ್ಧಿ ಪರ ಚಿಂತನೆಯ ಜನಪ್ರಿಯ ಶಾಸಕರ ಪ್ರತಿಕೃತಿ ದಹಿಸುವ ಬಿಜೆಪಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಮೇಲೆ ಗೌರವವಿಲ್ಲ ಎಂದು ಟೀಕಿಸಿದರು. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದರು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆಯೇ ಇಲ್ಲಿಯವರೆಗೆ ಚರ್ಚೆ ಆರಂಭಿಸಿಲ್ಲ. ಕನಿಷ್ಠ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕೂ ಬರಲಿಲ್ಲ ಎಂದು ಲಕ್ಷ್ಮಣ್ ಆರೋಪಿಸಿದರು.
ಕೊಡಗಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಸೋತ ಮೇಲೆ ಇಬ್ಬರು ಎಮ್ ಎಲ್ ಎಗಳು ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಎಲ್ಲ ಬಿಲ ಸೇರ್ಕೊಂಡ್ಬಿಟ್ಟಿದ್ರು, ಎಲ್ಲಿದ್ರು ಗೊತ್ತಿರಲಿಲ್ಲ. ಒಂದು ವರ್ಷ ನಾಪತ್ತೆ ಆಗ್ಬಿಟ್ಟಿದ್ರು. ಇದ್ದಕ್ಕಿದ್ದಂಗೆ ಹೊರಗಡೆ ಬಂದು ಪೊನ್ನಣ್ಣನ ಪೊನ್ನಣ್ಣನವರ ವೀರಾಜಪೇಟೆ ಕ್ಷೇತ್ರದ ಎಮ್ ಎಲ್ ಎ ಅವರ ಪ್ರತಿಗೃಹ ಪ್ರತಿ ಇದು ಎಫಿಜಿಯನ್ನು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವ? ಅವ್ರಿಗಿನ್ನ ಒಬ್ಬ ಶಾಸಕರು ಬೇಕೇನ್ರಿ? ಇನ್ನೂರ ಇಪ್ಪತ್ನಾಲ್ಕರ ಶಾಸಕರ ಪೈಕಿ ನೀವು ವ್ಯಾಲ್ಯೂಯೇಷನ್ ಮಾಡಿಸಿ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿ ಮೂಲಕ.
ಸುದ್ದಿಗೋಷ್ಠಿಯಲ್ಲಿ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎ ಹಂಸ, ವಕ್ತಾರ ತೆನ್ನಿರಮೈನ, ಡಿಸಿಸಿ ಸದಸ್ಯ ಪುಷ್ಪ ಪೂಣಚ್ಚ, ಪ್ರಮುಖರಾದ ಮಹೇಶ್ ಮೈಸೂರು ಹಾಗೂ ಬಿಎಂ ರಾಮು ಉಪಸ್ಥಿತರಿದ್ದರು.